ಹಾಯ್ ಹಲೋ ನಮಸ್ಕಾರ, welcome back to the channel Arpita ಅಡುಗೆ ಆ್ಯಂಡ್ ವ್ಲಾಗ್ಸ್. ನಾನಿವತ್ತು ಉಪ್ಪಿಟ್ಟು ಮಾಡತ್ತೀನಿ. ಇದು ನಾರ್ಮಲ್ ಗೋಧಿ ರವೆ ಅಥವಾ ಸಣ್ಣ ರವೆ ಉಪ್ಪಿಟ್ಟಲ್ಲ, ಇದಕ್ಕೆ ಅಕ್ಕಿ ರವೆ ಉಪ್ಪಿಟ್ಟು ಅಂತಾರೆ ಮತ್ತು akki Tari Uppittu ಅಂತಾರೆ. ಇಲ್ಲೇ ನಾ ಅಕ್ಕಿನ ರವೆ ಮಾಡಿಸ್ಕೊಂಡು ಬಂದೀನಿ. ಈ ಗ್ಲಾಸಿಂದ ಒಂದು ಕಾಲ್ನಷ್ಟು ರವೆ ತೊಗೊಂಡೀನಿ. ಇದನ್ನು ಬಾಣ್ಲಿಗೆ ಹಾಕ್ಕೊಂಡು ನಾವು ಸ್ವಲ್ಪ ತನಕ ಇದನ್ನು ಹುರ್ಕೋಬೇಕು. ಎಲ್ಲಿ ತನಕ ಅಂದ್ರೆ ರವದ ಕಲರ್ ಸ್ವಲ್ಪ ಚೇಂಜ್ ಆಕ್ಕೊಂತ ಬರ್ತೈತಿ ಮತ್ತು ಸ್ಮೆಲ್ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಅಲ್ಲಿ ತನಕ ಇದನ್ನು ಹುರ್ಕೊಳ್ಳೋಣ. ನಾರ್ಮಲ್ ರವದ ಉಪ್ಪಿಟ್ಟು ತಿಂದು ತಿಂದು ಬೇಜಾರಾದವರು ಒಂದ್ಸಲ ಹಿಂಗೂ ಟ್ರೈ ಮಾಡ್ಬೋದು. ಈಗ ನಮ್ದು ರವೆ ಹುರ್ಕೊಂಡಿದ್ದಾಗೈತಿ. ಈಗ ಇದನ್ನು ನಾವು ತೆಗೆದು ಇಟ್ಕೊಳ್ಳೋಣ. ಮತ್ತು ನಾ ಇಲ್ಲಿ ಇದ ಬಾಣಲಿ ತೊಗೊಳತ್ತೀನಿ, ಹೆಂಗಿದ್ರು ಕಾದಿದ್ದೈತಿ, ಇದ್ರೊಳಗೆ ಒಗ್ಗರಣೆ ಹಾಕ್ಕೊಂಡು ಬಿಡೋಣ ಅಂತ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಸಾಸ್ವೆ ಮತ್ತು ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ ಕಡ್ಲೆಬೇಳೆ ನೀವು ಬೇಕಂದ್ರೆ ಹಾಕ್ಕೋಬೋದು, ನಾ ಇಲ್ಲಿ ಹಾಕ್ಕೊಳತ್ತೀನಿ, ಟೇಸ್ಟ್ ಇನ್ನೂ ಚಲೋ ಇರ್ತೈತಿ. ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡ್ಲೆಬೇಳೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಇವೆಲ್ಲ ಚಟಪಟ ಅಂತಂದು ಸಿಡಿಲಿ. ಹಿಂಗೆ ಸಿಡಿತಿರ್ಬೇಕಾದ್ರೆ ನಾವು ಸಣ್ಣದಾಗಿ ಹೆಚ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಒಂದ್ಸಲ ಚಂದ ಕೈ ಆಡಿಸ್ಕೊಂಡು ಮತ್ತು ನಾ ಇಲ್ಲಿ ಉಳ್ಳಾಗಡ್ಡಿನೂ ಈಗ ಹಾಕ್ಕೊಂಡು ಬಿಡತ್ತೀನಿ. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಒಂದ್ಸಲ ಚಂದಾಗಿ ಈಗ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ನಾವು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಎಣ್ಣೆ ಒಳಗೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಹೊತ್ತನ ಚಂದ ಕುದೀತಂದ್ರೆ ಇನ್ನೂ ಟೇಸ್ಟ್ ಚಲೋ ಆಗಿ ಬರ್ತೈತಿ. ಈಗ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಕೊಂಡಿರೋ ಟೊಮೆಟೊನ ಹಾಕ್ಕೊಳತ್ತೀನಿ. ನಾ ಇಲ್ಲೇ ಶುಂಠಿ ಹಾಕ್ಕೊಳತ್ತೀನಿ. ಶುಂಠಿನ ನೀವು ಕಲ್ಲೊಳಗೆ ಜಜ್ಜಿನೂ ಹಾಕ್ಕೋಬೋದು, ಇಲ್ಲ ನಾ ಇಲ್ಲಿ ತೋರ್ಸತ್ತೀನಲ್ಲ ಈ ಥರ ಸಣ್ಣದಾಗಿ ತುರಿದೂ ಹಾಕ್ಕೋಬೋದು. ಅಕ್ಕಿ ರವೆ ಉಪ್ಪಿಟ್ಟು ಮಾಡಬೇಕಾರೆ ಮೇನ್ ಇದಕ್ಕೆ ನೀರಿನ ಪ್ರಮಾಣ ಎಷ್ಟು ಹಾಕ್ಬೇಕಂತ ಗೊತ್ತಿರ್ಬೇಕು. ನಾನು ಒಂದು ಕಾಲ್ನಷ್ಟು ರವೆ ತೊಗೊಂಡಿನಲ್ಲ, ಹಂಗಂದ್ರೆ ನಾನಿಲ್ಲೇ ಒಂದು ಗ್ಲಾಸಿಗೆ ಮೂರರಷ್ಟು, ಅಂದ್ರೆ ನಾನು ಒಂದು ಕಾಲಿಗಂದ್ರೆ ನಾಲ್ಕೂವರೆ ಐದು ತನಾದ್ರೂ ನಾನು ನೀರು ಹಾಕ್ಬೇಕು. ನೀರು ಹಾಕ್ಕೊಂಡಾದ್ಮೇಲೆ ಮೇನ್ ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಳತ್ತೀನಿ, ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ, ಲಿಂಬೆಹಣ್ಣಿನ ರಸ ಮತ್ತು ಸಣ್ಣದಾಗಿ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು. ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಇದನ್ನು ಕುದಿಯಾಕೆ ಬಿಡೋಣ. ನಿಮಗೆ ಬೇಕಂದ್ರೆ ನೀವು ಬೇರೆ ತರಕಾರಿನೂ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನಾವು ಜಲ್ದಿ ರೆಡಿ ಮಾಡ್ಕೋಬೋದು. ಮನೆಗೆ ಗೆಸ್ಟ್ ಅದು ಬಂದಾಗ ಉಪ್ಪಿಟ್ಟಂತೂ ಮಾಡಿಕೊಡತ್ತೀವಿ, ಅದ್ರಾಗೂ ಅಕ್ಕಿ ರವದ ಉಪ್ಪಿಟ್ಟು ಮಾಡಿಕೊಟ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಸ್ಪೆಷಲ್ ಅನ್ನಿಸ್ತೈತಿ. ಈಗ ನಮ್ದು ನೀರು ಕುದಿಯಾತೈತಿ, ನೋಡ್ತಿರ್ಬೋದು ನೀವು. ನಾವೇನು ರವೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನೀಗ ಹಾಕ್ಕೊಳ್ಳೋಣಂತ. ಹುರಿದಿಟ್ಕೊಂಡು ರವಾನ ಒಮ್ಮೆಕ್ಲೆ ಎಲ್ಲನೂ ಹಾಕಬಾರ್ದು, ಹಿಂಗೆ ಸ್ವಲ್ಪ ಸ್ವಲ್ಪ ತಿರುಗಿಸ್ಕೊಂತ ಸ್ವಲ್ಪ ಸ್ವಲ್ಪ ರವೆ ಹಾಕ್ಕೊಂತ ಕಲಸ್ಕೊತ ಹೋಗ್ಬೇಕು. ಅಂದ್ರೆ ಉಪ್ಪಿಟ್ಟು ಗಂಟು ಹಿಡಿಯಂಗಿಲ್ಲ ನಡು ನಡುವು. ಈಗ ರವೆ ಹಾಕಿ ಆದಮೇಲೆ ಇದನ್ನು ಚಂದಗ ಇನ್ನೂ ಸ್ವಲ್ಪ ತನಕ ಬೇಯಕ್ಕೆ ಬಿಡೋಣ. ಕುದೀಲಿ ಇದು ಚಂದಗ. ಹಿಂಗೆ ಕುದಿಯಬೇಕಾದ್ರೆ ಒಂದು ಪ್ಲೇಟ್ ಮುಚ್ಚಿ ಸಣ್ಣ ಇಟ್ಬಿಟ್ವಿ ಅಂದ್ರೆ ಉಪ್ಪಿಟ್ಟು ತನ್ನ ತಾನ ಚಂದಗ ಅರಳ್ಕೊತೈತಿ. ಅವಾಗ ಉಪ್ಪಿಟ್ಟು ಮಸ್ತ್ ಬರ್ತೈತಿ. ಇದನ್ನು ಇನ್ನೊಂದ್ಸಲ ಚಂದ ಮಿಕ್ಸ್ ಮಾಡ್ಕೊಳ್ಳೋಣ.
ನಾವು ಸಣ್ಣ ಉರಿ ಒಳಗಿಟ್ಟೇನು ಬೇಯಾಕೆ ಬಿಡ್ತೇವಲ್ಲ ಉಪ್ಪಿಟ್ಟು, ಅದು ಹದವಾಗಿ ಬೇಯ್ತೈತಿ. ಅಂದ್ರೆ ನಡು ನಡುವ ಕಚ್ ಕಚ್ ಅಂತಂದು ರವೆ ನಮಗೆ ಸಿಗಂಗಿಲ್ಲ. ಹಿಂಗೆ ಸಣ್ಣ ಇಟ್ಟು ಬೇಯಿಸೋದ್ರಿಂತ ಉಪ್ಪಿಟ್ಟು ಮೆತ್ತ ಮೆತ್ತಗೆ ಚಲೋ ಆಗ್ತೈತಿ. ನಮ್ದು ಉಪ್ಪಿಟ್ಟು ರೆಡಿ ಆತ. ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣಂತ. ನಾರ್ಮಲ್ ಉಪ್ಪಿಟ್ಟಿಗಿಂತ ಈ ಉಪ್ಪಿಟ್ಟು ನಿಮಗೆ ಟೇಸ್ಟ್ ಅನ್ನಿಸ್ತೈತೆ ಅಂತ ಅಂದ್ಕೊಂಡೀನಿ. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ. ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.